ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಡಿಸೈನು ನಾನು ಯಾವ ಥರ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಇದು green colour blouse piece. Blouse ಪೀಸ್ಗೆ front mark ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಫ್ರೇಮ್ ಫ್ರೇಮ್ ಸೆಟ್ ಮಾಡಿಕೊಂಡು ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಹಾಕ್ಕೊಂಡು ಕಾಪರ್ ಗೋಲ್ಡ್ ಕಲರು ಥ್ರೆಡ್ ಹಾಕ್ಕೊಳ್ತಾ ಇದ್ದೀನಿ ನಾನಿದು. ಇದು ಸೀರೆ ಬಂದು ಸೀರೆ ಕಸ್ಟಮರ್ ಕೊಡಲಿಲ್ಲ, ಅವರು ಪಿಂಕ್ ಕಲರು ಅಂತ ಹೇಳಿದರು ಅವರು. ನಾನು ಪಿಂಕ್ ಕಲರ್ ದಾರ ಅವರು ಬಂದು ತೋರಿಸಿದ್ರು ಈ ಥರ ಅಂತ, ಅದೇ ಥರ ಥ್ರೆಡ್ ತೊಗೊಂಡು ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ಮೊದಲು ಕಾಪರ್ ಕಲರಲ್ಲಿ ಎಣ್ಣೆ ನಂಬರ್ ಇಟ್ಕೊಂಡು ಲೋಡಿಂಗ್ ಸ್ಟಿಚ್ ಮಾಡ್ತೀನಿ ನಾನು. ಎಣ್ಣೆ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನಿದು. ಇದು ಎರಡು ಸತಿ ಮಾಡ್ಕೊಳ್ತೀನಿ ನಾನಿದು. ಇದು ಯಾಕೆ ಮಾರ್ಕಿಂದ ಈ ಕಡೆಗೆ ಮಾಡ್ತಾಯಿದ್ದೀನಿ ಅಂದರೆ ಅದು ಈ ಥರ ಎರಡು ಲೈನ್ ಬರುತ್ತೆ ಅದು, ಅದಕ್ಕೆ ನಾನು ಈ ಕಡೆಗೆ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ತಾ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಒಂದು ಸತಿ ಆಯಿತು. ಇದು ಎರಡನೇ ಸತಿಗೆ ಈ ಕಡೆಗೆ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ ನಾನಿದು. ತುಂಬ ಸಿಂಪಲ್ ಆಗಿದೆ, ಯಾರು ಬೇಕಾದ್ರೂ ಮಾಡ್ಬೋದು. ಎರಡು ಸತಿ ಕಾಪರ್ ಗೋಲ್ಡಲ್ಲಿ ಜರಿ ಥ್ರೆಡ್ಡಲ್ಲಿ ನಾನು ಈ ಥರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗಿದ್ದು. ಇದು ಎರಡು ಸತಿ ಮಾಡ್ಕೊಳ್ತೀನಿ. ಸೆಂಟ್ರಲ್ಲಿ ಇದು ಜಿಗ್ಜಾಗ್ ಶೇಪ್ ಥರ ಬರುತ್ತೆ ಇದು. ನೋಡಿ, ನಾನು ಇದು ಒಂದು ಸತಿ ಮಾಡ್ಕೊಂಡಿದ್ದೀನಿ ನಾನು. ಇದು ಇದು ಹೇಗೆ ಎರಡನೇ ಸತಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಕಸ್ಟಮರು ಮೂರು ಬ್ಲೌಸ್ ಕೊಟ್ಟಿದ್ದಾರೆ ವರ್ಕ್ ಮಾಡೋಕ್ಕೆ, ಸಿಂಪಲ್ಲಾಗಿ ವರ್ಕ್ ಮಾಡಿಕೊಡಿ ಅಂತ. ಇದು ಫಸ್ಟ್ನೇ ಬ್ಲೌಸು ಮಾಡ್ತಾಯಿದ್ದೀನಿ. ನೋಡಿ, ನಾನು ಇದನ್ನು ಒಂದು ಅರ್ಧ ಅರ್ಧ ಇಂಚಿಗೆ ಏನು ಮಾಡ್ತೀನಿ, ಉಲ್ಟಾ ಸಿ ಥರ ಹಾಕೋ ಒಂದು ಒಂದೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಆಮೇಲೆ ತಿರ್ಗಾ ನಾನು ನಾನು ತಿರ್ಗಾ ಇನ್ನೊಂದು ಸತಿ ಹಾಕ್ಕೊಳ್ತೀನಿ ಸ್ವಲ್ಪ ಮಂದವಾಗೇನೆ. ಇದು ಕಾಂಬಿನೇಷನ್ ಬಂದು ಗೋಲ್ಡು ಮತ್ತು ಪಿಂಕ್ ಎರಡೇ ಕಲರ್ ಇರೋದು ಇದು ಕಾಂಬಿನೇಷನ್ನು. ನಾನು ಇದಕ್ಕೆ ಇವಾಗ ಉಲ್ಟಾ ಸಿ ಮಾಡಿದ್ನಲ್ವ, ಅದರಲ್ಲಿ ಅದಕ್ಕೆ ಲೋಡ್ ಮಾಡ್ಕೊಳ್ತೀನಿ ನಾನು ಪಿಂಕ್ ಕಲರ್ ಇದು. ಇದು ಬಾರ್ಡ್ರು ಬಂದು ಸ್ಲೀವ್ ಬಾರ್ಡ್ರು ಬಂದು ಲೆಂತ್ ದೊಡ್ಡದಿದೆ, ಅದಕ್ಕೆ ಅದರ ಸೆಂಟ್ರಲ್ಲಿ ಒಂದು ಫ್ಲವರ್ ಹಾಕಿದ್ದೀನಿ ನಾನು. ನೋಡಿ, ಈಗ ಥ್ರೆಡ್ ಚೇಂಜ್ ಮಾಡ್ತೀನಿ. ಚೇಂಜ್ ಮಾಡಿಕೊಂಡು ಪಿಂಕ್ ಕಲರು ಸ್ಯಾರಿ ಕಲರ್ ಅಲ್ವಾ, ಅದು ಥ್ರೆಡ್ ಚೇಂಜ್ ಮಾಡಿಕೊಂಡು ಮಾಡ್ಕೊಳ್ತೀನಿ ನಾನಿನ್ನು. ನೋಡಿ, ಇದು ಸ್ವಲ್ಪ ಥ್ರೆಡ್ಡು ಕಟ್ ಆಗ್ತಾಯಿತ್ತು, ಥ್ರೆಡ್ ಹಾಕ್ಕೊಳ್ತಾ ಇದ್ದೆ. ನೋಡಿ, ಇದು ಫುಲ್ಲು ಅದು ಉಲ್ಟಾ ಸೀ ಮಾಡಿದ್ನಲ್ಲ, ಅದು ಫುಲ್ಲು ಕವರ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದು. ಅದನ್ನು ತುಂಬ ಚೆನ್ನಾಗಿ ಬರುತ್ತೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಈಗ ಬರೋ ಸೀರೆಗಳು ಒಂದು ಒಂದೊಂದು ಕಲರ್ ಇಲ್ಲ ಒಂದು ಎರಡು ಕಲರ್ ಬರುತ್ತೆ, ಬಾರ್ಡ್ರ್ ಕಲರ್ ಒಂದು ಬರುತ್ತೆ, ಸ್ಯಾರಿ ಕಲರ್ ಒಂದು ಬರುತ್ತೆ. ಈ ಬ್ಲೌಸ್ ಕಲರಲ್ಲಿ ಡಿಸೈನ್ ಮಾಡೋದು ಕಾಣಲ್ಲ, ಆದರೆ ಇವಾಗ ಎರಡೇ ಕಲರಲ್ಲಿ ಮಾಡಬೇಕಾಗುತ್ತೆ, ಗೋಲ್ಡು ಮತ್ತು ಪಿಂಕ್ ಕಲರ್ ಸ್ಯಾರಿಯಲ್ಲಿ.
ಇದು ಇದು ಪುಟ್ ಪುಟ್ಟದಾಗಿ ಅದನ್ನು ಅರ್ಧ ಇಂಚಲ್ಲಿ ಮ ಫಿಲಪ್ ಮಾಡಿದ ಉಲ್ಟಾ ಸಿ ಮಾಡಿದ್ನಲ್ವ, ಅದನ್ನು ಫಿನಿಶಿಂಗ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಈಗ ಫಿನಿಶಿಂಗ್ ಮಾಡಿಬಿಟ್ಟು ನಾನೇನು ಮಾಡ್ತೀನಿ, ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತೀನಿ, ನಾಲ್ಕು ಲೀಫ್ ಹಾಕ್ಕೊಳ್ತೀನಿ ನಾನಿದು. ಹಾಗೆ ಹೋಗಿ ಝೀರೋಯಿಂದ ಟೂ ಹೋಗಿ ಟೂ ಇಂದ ಲೀಫ್ ಹಾಕ್ಕೊಳ್ತೀನಿ. ಆಮೇಲೆ ಒಂದು ಅದು ಆಮೇಲೆ ಒಂದು ಡಾಟ್ ಇಟ್ಕೊಳ್ತೀನಿ. ಪಕ್ಕ ಪಕ್ಕ ಏನೂ ಹಾಕಲ್ಲ, ಒಂದು ಗ್ಯಾಪ್ ಬಿಟ್ಟು ಆಮೇಲೆ ಲೀಫ್ ಹಾಕ್ಕೊಳ್ತೀನಿ ನಾನು. ಅದು ಯಾರೋ ಕಸ್ಟಮರ್ ನೂರು ರೂಪಾಯಿ ಚೇಂಜ್ ಕೊಟ್ಟರು, ಅದನ್ನು ಚೇಂಜ್ ನಾನು ಲೆಕ್ಕ ಹಾಕ್ತಾಯಿದ್ದೆ ನಾನು. ನೋಡಿ ಈಗ ಉಲ್ಟಾ ಸಿ ಉಲ್ ಒಂದು ಗ್ಯಾಪ್ ಬಿಟ್ಟು ಇನ್ನೊಂದಕ್ಕೆ ಲೀಫ್ ಥರ ನಾಲ್ಕು ನಾಲ್ಕು ಲೀಫ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದಕ್ಕೆ ಡಾಟ್ ಇಟ್ಕೊಳ್ತಾ ಇದ್ದೀನಿ ನಾನಿದು. ಫುಲ್ಲೂ ಒಂದೇ ಥರ ಆಗಿಬಿಡುತ್ತೆ. ಏನು ಮಾಡ್ತೀನಿ, ಒಂದಕ್ಕೆ ಒಂದೊಂದು ಪಿಂಕ್ ಕಲರಲ್ಲೇ ಡಾಟ್ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲೇ ಇನ್ನೊಂದಕ್ಕೆ ಬಂದು ನಾಲ್ಕು ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅವರು ದೊಡ್ಡ ದೊಡ್ಡದಾಗಿ ಏನು ಬೇಡ, ಪುಟ್ಟ ಪುಟ್ಟದಾಗಿ ಹಾಕಿ ಅಂತ ಹೇಳಿದ್ರು. ಸ್ಟೋನ್ ಚೈನು ಬಾಲ್ ಚೈನು ಏನು ಬೇಡ, ಥ್ರೆಡ್ಡಲ್ಲೇ ಮಾಡಿ ಅಂತಂದರು. ನಾನು ಥ್ರೆಡ್ಡಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಇದು ಸ್ಟೋನ್ ಚೈನು ಬಾಲ್ ಚೈನು ಇಲ್ದಿರಾನೇ ಜರಿ ಥ್ರೆಡ್ಡು ಮತ್ತು ಸ್ಯಾರಿ ಕಲರು ಕಲರ್ದು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ಕೋಬೋದು. ಬಾಲ್ ಚೈನೇ ಹಾಕಬೇಕು ಅನ್ನೋದು ಏನಿಲ್ಲ. ನಾನು ಇದು ಗೋಲ್ಡಲ್ಲಿ ಸೆಂಟ್ರಲ್ಲಿ ಅರ್ಧ ಅರ್ಧ ಇಂಚು ಗ್ಯಾಪ್ ಬಿಟ್ಟಿದ್ನಲ್ಲ, ಅದಕ್ಕೇನು ಮಾಡ್ತೀನಿ ನಾನು ಜಿಗ್ಜಾಗ್ ಶೇಪ್ ಥರ ಸ ಪಿಂಕ್ ಕಲರಲ್ಲೇ ನಾನು ಜಿಗ್ಜಾಗ್ ಥರ ಶೇಪ್ ಥರ ಹಾಕ್ಕೊಳ್ತೀನಿ ನಾನು ಇವಾಗ ಅದನ್ನು. ಇಲ್ಲ ಅಂದರೆ ನಾವು ಡಾಟ್ ಕೂಡ ಸಹ ಇಟ್ಕೊಳ್ಬೋದು. ನಾನೇನು ಮಾಡ್ತೀನಿ, ಜಿಗ್ಜಾಗ್ ಶೇಪ್ ಥರನೇ ಹಾಕ್ಕೊಳ್ತೀನಿ ನಾನು ಇದನ್ನು. ಈಗ thread gold colour thread change ಮಾಡ್ತಾಯಿದ್ದೀನಿ ಇದಕ್ಕೆ. ಈ ಜಿಗ್ಜಾಗ್ ಶೇಪ್ ಥರ ಗೋಲ್ಡ್ ಡಾಟ್ ಇಟ್ಕೊಳ್ಬೋದು. ಮತ್ತು ನಮಗೆ ಏನು ಬೇಡ ಅಂದ್ರೂ ಫುಲ್ಲು ಪಿಂಕ್ ಕಲರಲ್ಲೇ ಫಿಲಪ್ ಮಾಡ್ಕೊಳ್ಬೋದು, ಆ ಥರನೂ ಮಾಡ್ಕೊಳ್ಬೋದು. ನೋಡಿ, ನಾನು ಜಿಗ್ಜಾಗ್ ಶೇಪಲ್ಲಿ ಗ್ಯಾಪ್ ಇತ್ತಲ್ವ, ಅದು ಗ್ಯಾಪಿಗೆ ಗೋಲ್ಡ್ ಕಲರಲ್ಲೇ ಕವರ್ ಮಾಡ್ತಾಯಿದ್ದೀನಿ ನಾನಿದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾಡ್ತಾಯಿದ್ದಾಗ. ಚಿಕ್ಕ ಚಿಕ್ಕದು ಜಿಗ್ಜಾಗ್ ಶೇಪ್ ಮಾಡಿದ್ನಲ್ವ, ಅದು ಸ್ವಲ್ಪ ಗ್ಯಾಪ್ ಥರ ಕಾಣಿಸ್ತಾ ಇತ್ತು ಗ್ರೀನು. ಅದನ್ನೇನು ಮಾಡೋದು ಅಂತ ಯೋಚನೆ ಮಾಡಿದಾಗ ಫಿಲಪ್ ಮಾಡಿಬಿಡೋಣ ಗೋಲ್ಡಲ್ಲಿ ಅಂದ್ಬಿಟ್ಟು ಅದನ್ನು ಫಿಲಪ್ ಮಾಡ್ತಾಯಿದ್ದೆ. ಹೀಗೆ ನಾವು ಒಂದೊಂದು ಡಿಸೈನ್ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಹಾಕಿದ ಡಿಸೈನ್ನೇ ಹಾಕ್ಕೊಳ್ಳೋದು ಆಗಲ್ಲ. ಹಾಗೂ ಹಾಕಿದ ಡಿಸೈನ್ಗಳನ್ನೇ ನಾನು ಒಂದೊಂದು ಡಿಸೈನ್ ಎರಡೆರಡು ಮೂರು ಮೂರು ಬ್ಲೌಸಿಗೆ ಹಾಕಿದ್ದೀನಿ ನಾನು. ಸ್ವಲ್ಪ ಏನಾದರೂ ಚೇಂಜಸ್ ಮಾಡೋಣ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಬೇಕಾದವರು ಬಾಲ್ ಚೈನ್ ಕೂಡ ಅಟ್ಯಾಚ್ ಮಾಡ್ಕೊಳ್ಬೋದು, ball chain, stone chain, ball chain ಆ ಗ್ಯಾಪ್ಗೆ. ಬೇಡ ಅಂದವರು ಈ ಥರ ಏನಾದರೂ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಬೋದು. ಎಲ್ಲ ಫಿಲ್ ಫಿಲಪ್ ಆಯಿತು, ಇನ್ನೊಂಚೂರು ಇದೆ ಇದು. ಈ ಥರ ಯಾವ್ದಾದ್ರು ಸ್ವಲ್ಪ ಡಿಸೈನ್ ಎಲ್ಲ ಚೇಂಜಸ್ ಮಾಡ್ಕೊಳ್ತಾ ಇರಬೇಕಿದು. ಇವರು ನನ್ನ ಹತ್ರ ಮೊದಲೇ ಒಂದು ಮೂರ್ನಾಲ್ಕು ಬ್ಲೌಸ್ಗೆ ವರ್ಕ್ ಮಾಡಿಸ್ಕೊಂಡಿದ್ದಾರೆ ಅವರು. ತಿರ್ಗಾ ಇದನ್ನು ಅದು ಆವಾಗ ಮಾಡಿಸ್ಕೊಂಡಿದ್ದು ಸ್ವಲ್ಪ ಎಂಗೇಜ್ಮೆಂಟು ಬ್ಲೌಸಸ್ ಅನಿಸುತ್ತೆ. ಇದು ಮದುವೆದು, ಅಂದರೆ ಸಿಂಪಲ್ಲಾಗಿ ಡಿಸೈನ್ ಮಾಡಿ ಅಂತ ಹೇಳಿದ್ದಾರೆ. ಮದುವೆ ಬ್ಲೌಸು ಹುಡುಗಿದೆ ಇದು. ನೋಡಿ, ಇದೆಲ್ಲ ಫಿಲಪ್ ಆಯಿತು. ಈಗ ನಾನು ನೋಡಿ ಈ ಥರ ಬರ್ಕೊಳ್ತೀನಿ. ಅಕ್ಷರದಲ್ಲಿ ಮೂರನೇ ನಂಬರಲ್ಲಿ ಈ ಥರ ಬರ್ಕೊಂಡು ಇದನ್ನೇನು ಮಾಡ್ತೀನಿ, ಗೋಲ್ಡ್ ಕಲರಲ್ಲಿ ಬ ಮಾಡ್ಕೊಳ್ತೀನಿ ನಾನು ಅದನ್ನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಸೆಂಟ್ರಲ್ಲಿ ಪಿಂಕ್ ಕಲರಲ್ಲಿ ಬರುತ್ತೆ. ಮತ್ತು ನಾಲ್ಕು ಲೀಫ್ ಹಾಕಿದ್ನಲ್ಲ, ಅದು ಸೆಂಟ್ರಲ್ಲಿ ಒಂದು ಡಾಟ್ ಗೋಲ್ಡ್ ಕಲರಲ್ಲಿ ಡಾಟ್ ಇಟ್ಕೊಳ್ತೀನಿ ನಾನು. ನೋಡಿ, ಈಗೆಲ್ಲನೂ ಅದೇ ಥರ ಮಾಡ್ಕೊಳ್ತಾ ಇದ್ದೀನಿ ಈಗ. ಈಗ ನಾವು ಏನಾದರೂ ನೆಕ್ ಡಿಸೈನ್ ಮಾಡಬೇಕಾದ್ರೆ ಏನಾದರೂ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಮಾಡ್ತಾ ಇರಬೇಕು. ಒಂದೇ ಥರ ಹಾಕಿದ್ರೂ ಸ್ವಲ್ಪ ಕಸ್ಟಮರ್ ಕೇಳಲ್ಲ. ನೋಡಿ, ಈಗ ಇದು ಮೂರನೇ ನಂಬರಲ್ಲಿ ಅಕ್ಷರದ ಸಂಖ್ಯೆಯಲ್ಲಿ ಮಾಡಿ ಆ ಥರ ಬರ್ದಿದ್ನಲ್ವ, ಆ ಥರನೇ ಗೋಲ್ಡ್ ಕಲರ್ ಜರಿ ಗೋಲ್ಡಲ್ಲಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಫ್ರಂಟ್ ಬ್ಯಾಕ್ ಫುಲ್ಲು ಫಿನಿಶ್ ಆಗಿದೆ, ಮತ್ತು ಸ್ಲೀವ್ ಸಹ ಆಗಿದೆ. ಫ್ರಂಟ್ ಒಂದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಕಲರ್ ಕಾಂಬಿನೇಷನ್ನು ಗೋಲ್ಡು ಮತ್ತು ಪಿಂಕು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ ಕಾಂಬಿನೇಷನ್. ಇದು ಲೆಂತ್ ಬಂದು ಒಂದೂವರೆ ಇಂಚಿನ ಅಗಲ ಬರುತ್ತೆ ಇದು. ಅದೆಲ್ಲ ಫಿನಿಶಿಂಗ್ ಆಯಿತು. ಈಗ ಪಿಂಕ್ ಕಲರ್ ಥ್ರೆಡ್ ಚೇಂಜ್ ಮಾಡಿ ಅದು ಸೆಂಟ್ ಸೆಂಟಿಗೆ ಒಂದು ದೊಡ್ಡ ದೊಡ್ಡ ಲೀಫ್ ಹಾಕ್ತೀನಿ. ಲೀಫ್ ಹಾಕಿದ್ರೆ ಇದು ಫುಲ್ಲು ಫಿನಿಶಿಂಗ್ ಆಗುತ್ತೆ ಇದು. ನೋಡಿ, ಈಗ ಅದಕ್ಕೂ ಬೇಕಾದ್ರೆ ನಾವು ಲೀಫನ್ನ ಇನ್ನೂ ಒಂದು ನಾಲ್ಕು ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ಅಂದರೆ ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ ಲೆಂತ್ ಅದು. ಅದಕ್ಕೇನು ಮಾಡ್ತೀನಿ ನಾನು, ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತೀನಿ. ಚಿಕ್ಕ ಚಿಕ್ಕದಿಲ್ಲ, ಸ್ವಲ್ಪ ದೊಡ್ಡದೇ ಹಾಕ್ಕೊಳ್ತೀನಿ. ಅಂದರೆ ರೌಂಡ್ ಇಲ್ಲ, ಇದು ಸ್ವಲ್ಪ ಚೂಪ್ ಬರುತ್ತೆ ಸ್ಟಾರ್ಟಿಂಗು ಎಂಡಿಂಗಲ್ಲಿ. ತುಂಬ ಚೆನ್ನಾಗಿದೆ ನೋಡಿ ಕಲರು. ನೋಡಿ, ಇದೆಲ್ಲ ಈಗ ಫುಲ್ಲು ಫಿನಿಶಿಂಗ್ ಆಯಿತು. ಥ್ರೆಡ್ಡೆಲ್ಲ ಇತ್ತು, ಸ್ವಲ್ಪ ಥ್ರೆಡ್ಡೆಲ್ಲ ಕಟ್ ಮಾಡ್ತಾಯಿದ್ದೆ. ನೋಡಿ, ಈಗೆಲ್ಲ ಫುಲ್ಲು ಫಿನಿಶಿಂಗ್ ಆಗಿದೆ ಇದು. ಪಿಂಕ್ ಕಲರು ಮತ್ತು ಗೋಲ್ಡ್ ಕಲರು ಎರಡೇ ಜರಿ ಥ್ರೆಡ್ಡಲ್ಲಿ ಮಾಡ್ತಾ ಇರೋದು ಇದು. ಥ್ರೆಡ್ಡೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಥ್ರೆಡ್ಡು, ಜಾಸ್ತಿ ದೊಡ್ಡದು ಅಲ್ಲ, ಅವು ಚಿಕ್ಕ ಚಿಕ್ಕ ಥ್ರೆಡ್ಡುಗಳನ್ನೇ ಟ್ರಿಮ್ ಮಾಡ್ತಾಯಿದ್ದೆ. ನೋಡಿ, ಇದು ಫ್ರಂಟ್ ಬರುತ್ತೆ, ಇದು ಬ್ಯಾಕ್ ಬರುತ್ತೆ. ನೋಡಿ ಯಾವ ಥರ ಬಂದಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.